Hello everyone, welcome to my channel. ನಾನಿವತ್ತು ನಿಮಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿನ ತೋರಿಸೋಣ ಅಂತ ಬಂದಿದ್ದೀನಿ. ಅದೇನೆಂದರೆ ಮಸಾಲ ವಡೆ ಅಥವಾ ಕಡಲೆಬೇಳೆ ವಡೆ ಅಂತಲೇ ಹೇಳ್ಬೋದು. ಮಳೆಗೆ ಟೀ ಜೊತೆ ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿ ಅಂತ ಹೇಳ್ಬೋದು. ಇದನ್ನು ನೋಡೋಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ, ನನ್ನ ವಿಡಿಯೋನ ನೋಡಲಿಕ್ಕೆ ಈಸಿ ಆಗುತ್ತೆ. ಆದಷ್ಟು ಒಳ್ಳೆ ಒಳ್ಳೆ ರೆಸಿಪೀಸ್ನೇ ನಾನು ನಿಮಗೆ ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ಇದು ಕೂಡ ಒಂದು ಸೂಪರ್ ಆಗಿರುವಂಥ ರೆಸಿಪಿ. ಈವ್ನಿಂಗ್ ಟೀ ಜೊತೆ ಒಳ್ಳೆ ಕಾಂಬಿನೇಷನ್ ಇದು. ಈ ವಡೆ ಯಾರ್ಯಾರಿಗೆ ಇಷ್ಟ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದನ್ನು ಮಾಡೋದಕ್ಕೆ ಏನು ಬೇಕಂದರೆ, ಫಸ್ಟ್ ನಾನಿಲ್ಲಿ ಒಂದು ಟೂ ಟೀ ಕಪ್ಪಷ್ಟು ಕಡಲೆಬೇಳೆನ ಒಂದು ತ್ರೀ ಅವರ್ಸ್ ನೆನೆಸಿಟ್ಟಿದ್ದೀನಿ. ಹೆಚ್ಚಾಗಿ ನೆನೆಯೋದು ಬೇಡ, ತ್ರೀ ಅವರ್ಸ್ ನೆಂದರೆ ಸಾಕು. ನೋಡಿ, ಈ ಥರ ಎರಡು ಭಾಗ ಕಟ್ಟಾದರೆ ಸಾಕು, ಪರ್ಫೆಕ್ಟಾಗಿ ನೆಂದಿದೆ ಅಂತ. ಇದನ್ನು ನಾನೇನು ಮಾಡ್ತೀನಿ, ಒಂದು ಮಿಕ್ಸರ್ ಜಾರ್ಗೆ ಕಂಪ್ಲೀಟಾಗಿ ನೀರನ್ನು ತೆಗೆದು ಈ ಕಡಲೆಬೇಳೆನ ಅಷ್ಟೇ ನಾನು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕೋಕೆ ಹೋಗಬೇಡಿ, ಹಾಗೆ ಇದನ್ನು ನಾವು ರುಬ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಖಾರಕ್ಕೆ ತಕ್ಕಷ್ಟು ಎರಡು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ಬಟ್ ಮಕ್ಕಳು ತಿನ್ನೋದ್ರಿಂದ ಕಟ್ ಮಾಡಿ ಹಾಕ್ಕೊಂಡ್ರೆ ಬಾಯಿಗೆ ಸಿಕ್ಕು ಖಾರ ಬರುತ್ತೆ. ಹಾಗಾಗಿ ಮಿಕ್ಸಿ ಮಾಡ್ಕೊಳ್ಳಿ. ತೀರಾ ಫೈನ್ ಪೇಸ್ಟ್ ಮಾಡ್ಕೋಬೇಡಿ, ತರ್ತರಿಯಾಗಿ ಮಾಡ್ಕೊಳ್ಳಿ. ಅಲ್ಲೊಂದು ಇಲ್ಲೊಂದು ನಮಗೆ ಕಡಲೆಬೇಳೆ ಸಿಗಬೇಕು ಬಾಯಿಗೆ, ಹಂಗಂದರೆ ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ತರ್ತರಿಯಾಗಿ ಮಿಕ್ಸಿ ಮಾಡಿಕೊಂಡು ಇದನ್ನು ನಾನು ಒಂದು ಬೌಲಿಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡಿಟ್ಟಿರೋ ಅಂಥ ಈರುಳ್ಳಿ, ಸ್ವಲ್ಪ ಕರ್ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇನ್ನು ಇದು ಸಬ್ಸಿಗೆ ಪ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು, ಇಷ್ಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನು ಹಾಕ್ಕೊಂಡಿದ್ದೀನಿ. ದಪ್ಪ ದಪ್ಪ ಕಟ್ ಮಾಡಿದರೆ ವಡೆ ತಟ್ಟುವಾಗ ಕಷ್ಟ ಆಗುತ್ತೆ, ಹಾಗಾಗಿ ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಕ್ರಿಸ್ಪಿನೆಸ್ಗೋಸ್ಕರ ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಪುಡಿನ ಹಾಕ್ತಾಯಿದ್ದೀನಿ. ನಾರ್ಮಲಾಗಿ ಈ ವಡ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗಾಗಿ ಸ್ವಲ್ಪ ಸೋಡಾನ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನನ್ನು ನಾನು ಕೈಯಲ್ಲಿ ಕ್ಲೀನಾಗಿ ಉಜ್ಜಿಬಿಟ್ಟು ಹಾಕ್ತೀನಿ, ಘಮ ಬರಲಿ ಅಂತ. ಜೀರಿಗೆ ಮತ್ತು ಅಜ್ವಾನ್ ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಮತ್ತು ಈ ಕಡಲೆಬೇಳೆ ಎಸಿಡಿಟಿನ ಮಾಡೋದ್ರಿಂದ ಇದನ್ನು ಹಾಕಿದರೆ ಆ ಎಸಿಡಿಟಿನ ಅವಾಯ್ಡ್ ಮಾಡ್ಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ಆದಷ್ಟು ಕಮ್ಮಿ ಹಾಕ್ಕೊಳ್ಳಿ. ಕಡಲೆಬೇಳೆ ಜಾಸ್ತಿ ಉಪ್ಪನ್ನ ತಗೊಳೋದಿಲ್ಲ. ಸೈಡಿಗೆ ನಾನು ಎಣ್ಣೆನ ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಇದಿಷ್ಟನ್ನು ನಾನು ಕೈಯಲ್ಲಿ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೀರೇನು ಹಾಕೋಕೆ ಹೋಗಬೇಡಿ, ಹಾಗೆ ಕಲಿಸ್ಕೊಳ್ಳಿ. ನಾವು ಕಡಲೆಬೇಳೆನ ನೆನೆ ಇಟ್ಟಿರೋದ್ರಿಂದ ಅದನ್ನು ಮಿಕ್ಸಿ ಮಾಡಿದಾಗ ಅದು ಸ್ಮೂತಾಗಿ ಆಗುತ್ತೆ. ಅಷ್ಟಕ್ಕೇ ಕಲಿಸ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬೇಡಿ. ಮೆತ್ತಗಾಗ್ಬಿಟ್ರೆ ನಮಗೆ ವಡನ ತಟ್ಟಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನೀಟಾಗಿ ಇದನ್ನು ಕಲಿಸ್ಕೊಂಡ್ರೆ ನೋಡಿ ಸಾಕು, ಕ್ಲೀನಾಗಿ ಎಷ್ಟು ಉಂಡೆ ಥರ ಬರ್ತಾ ಇದೆ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇನ್ನು ಇದನ್ನು ವಡ ತಟ್ಟೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಫಸ್ಟಿಗೆ ಒಂದು ಕೈಗೆ ಸ್ವಲ್ಪ ನೀರನ್ನು ಹಚ್ಕೊಂಡ್ಬಿಟ್ಟು ಒಂದು ಚಿಕ್ಕ ಉಂಡೆ ಥರ ತೊಗೊಂಡು ಕ್ಲೀನಾಗಿ ತೆಳ್ಳಗೆ ಇದನ್ನು ನೀವು ತಟ್ಕೋಬೇಕಾಗುತ್ತೆ. ಕೆಲವರು ಉಂಡೆ ಉಂಡೆನೇ ಮಾಡಿ ಬಿಡ್ತಾರೆ. ಆ ಥರ ಮಾಡಿದರೆ ಏನಾಗುತ್ತೆ, ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಮೆತ್ತ ಮೆತ್ತಗಿರುತ್ತೆ. ಹಾಗಾಗಿ ಆದಷ್ಟು ಈ ಥರನೇ ತೆಳ್ಳಗೆ ತಟ್ಕೊಂಡು ಮಾಡಿ, ಹಂಗಂದರೆ ಕಂಪ್ಲೀಟಾಗಿ ಕ್ರಿಸ್ಪಿಯಾಗಿ ಇರುತ್ತೆ ಇದು.
ನಿಮಗೆ ಬೇಗ ಬೇಗ ತಟ್ಟಲಿಕ್ಕೆ ಬರುತ್ತೆ ಅಂದರೆ ಡೈರೆಕ್ಟಾಗಿ ತಟ್ಬಿಟ್ಟು ಎಣ್ಣೆಲಿ ಹಾಕ್ಕೊಳ್ಳಿ. ಕೆಲವರಿಗೆ ಬೇಗ ತಟ್ಟಲಿಕ್ಕೆ ಬರಲ್ಲ ಅನ್ನೋರು ಈ ಥರ ತಟ್ಟಿಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಂಬಿಡಿ. ಹಾಗಿದ್ರೆ ನಿಮಗೆ ಬೇಗ ಬೇಗ ಎಣ್ಣೆಯಲ್ಲಿ ಬಿಟ್ಕೊಳೋಕ್ಕೆ ಈಸಿ ಆಗುತ್ತೆ. ನಾನಿಲ್ಲಿ ಒಂದು ಫಸ್ಟಿಗೆ ಈ ಥರ ತಟ್ಟಿ ಇಟ್ಕೊಂಡಿದ್ದೀನಿ ರೆಡಿ ಮಾಡಿ. ಇದನ್ನು ನಾನು ಕಾದಿರೋ ಎಣ್ಣೆನ low flame, first full high ಫ್ಲೇಮಲ್ಲಿ ಇಟ್ಟು ಕಾಯಿಸ್ಬಿಡಿ. ಆಮೇಲೆ ಲೋ ಫ್ಲೇಮಲ್ಲಿಟ್ಟು ಇದನ್ನು ತಟ್ಟಿರೋ ಅಂಥ ವಡೆನ ಒಂದನ್ನೇ ನಾನು ಎಣ್ಣೆಗೆ ಬಿಡ್ತಾ ಇದ್ದೀನಿ. ನಿಧಾನ ಬಿಡಬೇಕಾದ್ರೆ, ಯಾಕಂದರೆ ನಾವು ನೀರು ಹಚ್ಚಿ ತಟ್ಟಿರೋದ್ರಿಂದ ಸಿಡಿಯೋ ಚಾನ್ಸಸ್ ಇರುತ್ತೆ. ಮತ್ತು ಎಲ್ಲ ಹಸಿ ಕರಿಬೇವು ಅದನ್ನು ಹಾಕಿರ್ತೀವಲ್ವ, ಹಾಗಾಗಿ ಹುಷಾರಾಗಿ ನೋಡಿಕೊಂಡು ಎಣ್ಣೆಯಲ್ಲಿ ಬಿಟ್ಕೊಳ್ಳಿ. ಯಾವುದೇ ಕಾರಣ ಯಾವಾಗಾದರೂ ಆಗಲಿ ಎಣ್ಣೆ ಐಟಮ್ಸ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಗಮನ ಪೂರ ಅಡುಗೆ ಮೇಲೇ ಇರಲಿ, ಬೇರೆ ಯಾವುದ್ರ ಮೇಲೂ ಹೋಗಬೇಡಿ. ಎಣ್ಣೆ ಐಟಮ್ಸ್ ಮಾಡೋದು ತುಂಬಾ ರಿಸ್ಕ್ ಅಂತಲೇ ಹೇಳ್ಬೋದು. ಹಾಗಾಗಿ ನಿಧಾನಕ್ಕೆ ಒಂದೊಂದನ್ನೇ ಎರಡೂ ಸೈಡು ಬೇಯಿಸ್ಕೊಂಡ್ಬಿಟ್ರೆ ನಮಗೆ ಕ್ರಿಸ್ಪಿಯಾಗಿರುವಂತಹ ಟೇಸ್ಟಿಯಾಗಿರುವಂತಹ ಮಸಾಲ ವಡೆ ಅಥವಾ ಕಡಲೆಬೇಳೆ ವಡೆ ರೆಡಿಯಾಗುತ್ತೆ. ನಿಮಗೆ ಯಾರ್ಯಾರಿಗೆ ಈ ವಡೆ ಇಷ್ಟ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಮತ್ತು ನನ್ನ ರೆಸಿಪಿನ ನೋಡಿ ಏನಾದರೂ ನೀವು ಈ ವಡೆನ ಟ್ರೈ ಮಾಡಿದ್ದೀರಾ ಅಂದರೆ ಟೇಸ್ಟ್ ಯಾವ ಥರ ಬಂತು ಅಂತಲೂ ಕಮೆಂಟ್ ಮಾಡಿ. ಸಬ್ಸಿಗೆ ಸೊಪ್ಪನ್ನ ಕೆಲವರು ತಿನ್ನಲ್ಲ ಎಸಿಡಿಟಿ ಅಂತ ಹೇಳಿ, ಅಂಥವ್ರು ಬೇಕಿದ್ದರೆ ಸ್ಕಿಪ್ ಮಾಡಿ. ಬಟ್ ಎಸಿಡಿಟಿ ಪ್ರಾಬ್ಲಮ್ ಇಲ್ಲ ಅನ್ನೋರು ಇದನ್ನು ಹಾಕ್ಕೊಳ್ಳಿ ಕಂಪಲ್ಸರಿಯಾಗಿ, ತುಂಬಾ ಟೇಸ್ಟ್ ಕೊಡುತ್ತೆ ಇದು ಅಂತಲೇ ಹೇಳ್ಬೋದು. ಭಾಳ ಅಲ್ಲದ್ರೂ ಸ್ವಲ್ಪನಾದರೂ ಫ್ಲೇವರ್ಗೋಸ್ಕರ ಹಾಕ್ಕೊಳ್ಳಿ, ಹಂಗಂದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾವು ಅಜ್ವಾನ್ ಜೀರಿಗೆ ಹಾಕಿರೋದ್ರಿಂದ ಎಸಿಡಿಟಿ ಆಗೋದು ಕಡಿಮೆನೇ, ಬಟ್ ಆದರೂ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಆರೋಗ್ಯದ ಪರಿಸ್ಥಿತಿ ನಿಮಗೆ ಗೊತ್ತಿರುತ್ತೆ, ಬೇರೆಯವ್ರು ಅದನ್ನು ಹೇಳೋಕ್ಕಾಗಲ್ಲ. ನಿಮಗೆ ಎಸಿಡಿಟಿ ಜಾಸ್ತಿ ಇದೆ ಅಂದರೆ ಸ್ಕಿಪ್ ಮಾಡಿಬಿಡಿ, ಅದನ್ನು ಅದನ್ನು ಬಿಟ್ಟು ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ ಇದು. ತುಂಬಾ ಸೂಪರಾಗಿರುವಂತಹ ಮಸಾಲ ವಡೆ ನಮಗೆ ರೆಡಿಯಾಗಿದೆ. ಟೀ ಟೈಮ್ಗೆ ಒಳ್ಳೆ ಸ್ನ್ಯಾಕ್ಸ್, ಟೀ ಜೊತೆ ಇದನ್ನು ನಂಚ್ಕೊಂಡು ತಿನ್ನಿರಿ, ಸೂಪರಾಗಿರುತ್ತೆ. ನೋಡಿ ನಿಮ್ಮನೇಲೂ ಕೂಡ ಇದನ್ನು ಟ್ರೈ ಮಾಡಿ, ಟೇಸ್ಟ್ ಯಾವ ಥರ ಬಂತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ರೆಸಿಪೀಸ್ನ ನಾನು ನಿಮಗೆ ತೋರಿಸ್ತೀನಿ ಅಂತ ಕೇಳ್ತಾ ಇದ್ದೀನಿ. ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗಿದರೆ ಯಾವುದು ಇಷ್ಟ ಆಯಿತು ಅಂತ ನೋಡಿ, ಎಲ್ಲ ರೆಸಿಪೀಸ್ನೂ ಕೂಡ ಒಂದು ಸಲ ಚೆಕ್ ಮಾಡಿ. ನನ್ನಲ್ಲಿ ತುಂಬಾ ಒಳ್ಳೆ ರೆಸಿಪೀಸ್ನೇ ನಾನು ನಿಮಗೆ ತೋರಿಸಿದ್ದೀನಿ. ನನ್ನ ಚಾನಲ್ನ ಒಂದು ಸಲ ಚೆಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಆ್ಯಂಡ್ ಈ ರ್ಯಾ ಈ ಸ್ನ್ಯಾಕ್ಸ್ನ ನೀವು ಮನೆಯಲ್ಲೂ ಕೂಡ ಟ್ರೈ ಮಾಡಿಕೊಂಡು ಈ ಚಳಿ ಮಳೆಗೆ ನೀವು ಇದನ್ನು ಎಂಜಾಯ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thanks for watching.